Hi friends, Lingaraj Needs of Public ಇಂದ. ನಾವು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ನೀವೇನಾದರೂ ಬೆಂಗಳೂರಿಗೆ ಕೆಲಸ ಹುಡ್ಕೊಂಡ್ ಬರ್ತಾ ಇದ್ರೆ ಯಾವ ರೀತಿಯ ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಳಬೇಕು ಮತ್ತು ಯಾವ ರೀತಿಯಾಗಿ ಕೆಲಸವನ್ನು ಹುಡುಕಬೇಕು ಅನ್ನೋ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೇವೆ. ಇವತ್ತು ನಮ್ಮ ಜೊತೆ ಶರಣ್ ಇದ್ದಾರೆ.
Hi friends.
ನಾವು ವಿದ್ಯಾರ್ಥಿಗಳು ಎಜುಕೇಶನ್ ಮುಗಿದ ಮೇಲೆ ಬೆಂಗಳೂರಿಗೆ ಕೆಲಸ ಹುಡ್ಕೊಂಡ್ ಬರ್ತಾರೆ. ಅದು ಅವ್ರ ಡ್ರೀಮ್ ಕೂಡ ಇರುತ್ತೆ, ರೆಪ್ಯೂಟೆಡ್ ಕಂಪ್ನಿಯಲ್ಲಿ ಕೆಲಸ ಮಾಡಬೇಕು ಅಂತ. ಸೊ ಅವರು ಬೆಂಗಳೂರಿಗೆ ಬರೋಕ್ಕಿಂತ ಮೊದಲು ಯಾವ ರೀತಿಯ ಮುಂಜಾಗ್ರತೆ ಕ್ರಮಗಳನ್ನ ಅವರು ಕೈಗೊಳ್ಳಬೇಕು?
ಆ್ಯಕ್ಚುಲಿ ಏನಾಗುತ್ತೆ ಅಂದರೆ, ಆಫ್ಟರ್ ಕಂಪ್ಲೀಟಿಂಗ್ their education, ನಾವು ಈಗ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರೋದು ಅಥವಾ ಯಾವುದೋ ಒಂದು ಸಿಟಿಗೆ ಹೋಗೋಕ್ಕಿಂತ ಮೊದಲು ನಾವು ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ಆನ್ಲೈನಲ್ಲಿ ಚೆಕ್ ಮಾಡಬೇಕು, ಎಲ್ಲಿ ಯಾವ್ಯಾವ ರೀತಿ ರಿಕ್ವೈರ್ಮೆಂಟ್ ಇದೆ ಕೆಲಸಕ್ಕೆ, ನಮ್ಮ ಎಜುಕೇಷನ್ಗೆ ತಕ್ಕನಾಗೆ ಅಲ್ಲಿ ಕೆಲಸ ಇದೆಯೋ, ಅದಕ್ಕೆ ಏನೇನು ಸ್ಕಿಲ್ಸ್ ಬೇಕು, ಅದನ್ನೆಲ್ಲ ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ನಾವು ಫುಲ್ ಪ್ರಿಪೇರ್ ಆಗಬೇಕು.
Okay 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 ಅಂದ್ರೆ ಯಾವ ಕಂಪ್ನಿಯಲ್ಲಿ ಕೆಲಸ ಜಾಸ್ತಿ ಸಿಗುತ್ತೆ ಅಥವಾ ಯಾವ ರೀತಿಯ ಕೆಲಸಗಳು ಬೆಂಗಳೂರಲ್ಲಿ ಅವೈಲೇಬಲ್ ಅಂತ ಮೊದಲು ಮನೆಯಲ್ಲೇ ನಾವು ತಿಳ್ಕೊಬೇಕು.
ಹಾಂ, ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ಫುಲ್ ಎಲ್ಲ ಬ್ರೌಸ್ ಮಾಡಿಬಿಟ್ಟು ನೋಡ್ಕೊಂಡ್ಬಿಟ್ಟು ಹೋಗೋದಕ್ಕೆ ನಾವು ಸಿದ್ಧತೆಗಳನ್ನು ಮಾಡ್ಕೋಬೇಕು.
ಓಕೆ
ನಾವು ಏನು ಗೊತ್ತಿಲ್ಲದೇನೆ ಸುಮ್ಮನೆ ಹೋದರೆ ಅಲ್ಲಿ ಹೋಗ್ಬಿಟ್ಟು ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ.
ಓಕೆ ಶರಣ, ಪ್ರಿಪ್ರೇಷನ್ ಅಂದ್ರೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು, ಆಮೇಲೆ ಕಂಪ್ನೀಸ್ ಅಲ್ಲಿ ಯಾವ ರೀತಿ ಸ್ಕಿಲ್ಸ್ ಗಳನ್ನ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ?
ಈಗ ಏನಾಗುತ್ತೆ ಅಂದರೆ ನೋಡಿ, ನೀವು ಟೆಕ್ನಿಕಲ್ ಕೆಲಸ ಹುಡುಕ್ತಾ ಇದ್ದೀರಾ ಅಂದ್ಕೊಳ್ಳಿ ಅಥವಾ ನಾನ್ ಟೆಕ್ನಿಕಲ್ ಹುಡುಕ್ತಾ ಇದ್ದೀರಾ ಅಂದ್ಕೊಳ್ಳಿ, ನೀವು ಅವರು ಕೇಳಿದಂಥ ಸ್ಕಿಲ್ಸನ್ನ ನೀವು ಬ್ರೌಸ್ ಮಾಡಿದಾಗ ಅಲ್ಲಿ ಕೇಳಿರ್ತಾರೆ ನಿಮ್ಗೆ ಯಾವ ರೀತಿ ಈ ಕೆಲಸಕ್ಕೆ ಈ ಥರ ಸ್ಕಿಲ್ಸ್ ಬೇಕು ಅಂತ ಹೇಳ್ಬಿಟ್ಟು.
Okay okay
ನೀವು ಪ್ರಿಪ್ರೇಷನ್ ಏನು ಮಾಡ್ಕೋಬೇಕಾಗುತ್ತೆ ಅಂದರೆ, ನಿಮಗೆ ಅದಕ್ಕೆ ತಕ್ಕಂಥ ಬಯೋಡೇಟಾ, it means resume, ರೆಸ್ಯೂಮೆನ ನೀವು ಕುತ್ಕೊಂಡು ಕ್ರಿಯೇಟ್ ಮಾಡಬೇಕು.
okay
ರೆಸ್ಯೂಮೆ ಯಾವ ರೀತಿ ಇರಬೇಕಪ್ಪ ಅಂದರೆ, ಅದರಲ್ಲಿ ನೀವು ತೊಗೊಳ್ಳೋಂಥ ಲೊಕೇಶನ್ ಆಗಲಿ ಅಥವಾ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಆಗಲಿ, ನಿಮ್ಮ education details, suppose ನೀವು ಎಲ್ಲಾದರೂ ಮೊದಲಿಗೆ ಪ್ರೀವಿಯಸ್ ವರ್ಕ್ ಮಾಡಿದರೆ ವರ್ಕ್ ಡೀಟೇಲ್ಸು ಪ್ರತಿಯೊಂದು ನೀವು ಅದರಲ್ಲಿ ಮೆನ್ಷನ್ ಮಾಡಬೇಕು.
okay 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 okay, ನೀವೀಗ ಲೊಕೇಶನ್ ಅಂತ ಹೇಳಿದ್ರೆ ಲೊಕೇಶನ್ ನಮ್ಮ ಊರ್ದು ಕೊಡ್ಬೇಕಾ ಅಥವಾ ಬೆಂಗಳೂರು ಲೊಕೇಶನ್ ಕೊಡ್ಬೇಕಾ?
ಇಲ್ಲ, ಈಗ ಏನಾಗುತ್ತೆ ಅಂದರೆ, ನೀವು ಯಾವ ಸಿಟೀಲಿ ಕೆಲಸ ಹುಡುಕ್ತಾ ಇದ್ರು ಅಥವಾ ನೀವು ಬೆಂಗಳೂರಿಗೆ ಪ್ರಿಫರೆನ್ಸ್ ಕೊಡ್ತಾ ಇದ್ದೀರಾ ಅಂದರೆ ನೀವು ಬೆಂಗಳೂರು ಅಂತಾನೆ ಮೆನ್ಷನ್ ಮಾಡಿ.
Okay okay
ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಕಂಪ್ನಿಯಲ್ಲಿ ನಿಮಗೆ ಅವರು ಹೈರ್ ಮಾಡಬೇಕಾದ್ರೆ ನಿಮಗೆ location ಮೇಲೆ ಓ ಇಲ್ಲೇ ಇದ್ದಾರೆ ಅನ್ನೋ ಒಂದು ಲೊಕೇಶನ್ ಅವರಿಗೆ ಆ್ಯಕ್ಚುಲಾಗಿ ಗೊತ್ತಾಗುತ್ತೆ.
okay
ಈಗ ಬೇರೆ ಕಡೆಯಿಂದ ಬಂದರೆ ಸಡನ್ನಾಗಿ ಅವರು ಇದು ಮಾಡೋಕ್ಕಾಗಲ್ಲ.
okay
ಎಷ್ಟೋ ಜನಕ್ಕೆ ಅಲ್ಲಿ ಕೆಲಸ ರಿಕ್ವೈರ್ಮೆಂಟ್ ತೊಗೊಳ್ಳುವಂಥ HRಗಳಾಗಲಿ, ಅಲ್ಲಿ ಇದು ಮಾಡುವಂಥ ಹೈರ್ ಮಾಡುವಂಥ ಎಂಪ್ಲಾಯೀಸ್ ಆಗಲಿ, ಅವ್ರಿಗೆ ಏನಂದರೆ ಎಲ್ಲ ಲೊಕೇಶನ್ಸು ಕೂಡ ಗೊತ್ತಿರೋದಿಲ್ಲ.
okay okay. ಸೊ ನೀವು ಹೇಳಿದ್ರಿ ನಾನ್ ಟೆಕ್ನಿಕಲ್ ಮತ್ತು ಟೆಕ್ನಿಕಲ್ ಅಂತ. ಸೊ ತುಂಬ ಜನ ನಾನ್ ಟೆಕ್ನಿಕಲ್ ವಿದ್ಯಾರ್ಥಿಗಳು ನಮ್ಮನ್ನ ಕೇಳ್ತಾ ಇರ್ತಾರೆ. Example BA, BCom, BBA ಈ ಥರ ಕೋರ್ಸ್ಗಳನ್ನ ಮಾಡ್ಕೊಂಡಿರ್ತಾರೆ. ಸೊ ಅವರಿಗೆಲ್ಲ ಬೆಂಗಳೂರಲ್ಲಿ ಕೆಲಸ ಸಿಗುತ್ತಾ?
ಹೌದು ಸಹ ಖಂಡಿತ ಸಿಗುತ್ತೆ. ಏನು ಅಂದರೆ, ಈಗ ಬೆಂಗಳೂರಂಥ ಸಿಟಿಯಲ್ಲಿ ಎಲ್ಲ ಎಜುಕೇಷನ್ ಮಾಡಲಿ ಅಥವಾ ಎಜುಕೇಷನ್ ಇಲ್ಲದೇ ಇರಲಿ, ಎಲ್ಲರಿಗೂ ಕೂಡ ಕೆಲಸ ಸಿಗುತ್ತೆ.
ಓಕೆ
ಆದರೆ ನಮಗೆ ನಾನು ಹೇಳೋದಿಷ್ಟು, ನಾವು ಪ್ರಿಪ್ರೇಷನ್ ಮಾಡಿಕೊಂಡ್ರೆ ಈಗ ಬೇಸಿಕಲಿ ರಿಕ್ವೈರ್ಮೆಂಟ್ ಏನಂದರೆ ಕಮ್ಯುನಿಕೇಷನ್ ಇಂಪಾರ್ಟೆಂಟು.
ಓಕೆ ಓಕೆ
ಈಗ ನೀವು BA ಮಾಡಿರ್ಬೋದು, ನೀವು ಬಂದಲ್ಲಿ ಟೆಕ್ನಿಕಲ್ ಕೆಲಸ ಖಂಡಿತ ಸಿಗುತ್ತೆ. ಏನಿಲ್ಲ, ನೀವು ಸ್ವಲ್ಪ ಸಿಸ್ಟಮ್ ಕೆಲಸ ಕಲಿಬೇಕು ಅಥವಾ ನೀವು ಟೆಕ್ನಿಕಲಿ
ಅಂದರೆ BA ಕೂಡ ಮಾಡಿದ್ರು ನಾವು ಟೆಕ್ನಿಕಲಲ್ಲಿ ಕೆಲಸ ಹುಡುಕ್ಬೋದು ಅಂತ ಹೇಳ್ತೀರಾ?
ಖಂಡಿತ ಖಂಡಿತ ಸಿಗುತ್ತೆ.
ಓಕೆ
ನೀವು ನಿಮ್ಮಲ್ಲಿ ಕಮ್ಯುನಿಕೇಷನ್ ಸ್ಕಿಲ್ಲು, ಟೆಕ್ನಿಕಲ್ ಸ್ಕಿಲ್ನ ನೀವು ಖುದ್ದಾಗಾದರೂ ಆನ್ಲೈನಲ್ಲಿ ಬ್ರೌಸ್ ಮಾಡಿಬಿಟ್ಟು ಕಲ್ತ್ಕೊಂಡು ಅಥವಾ ನಿಮ್ಮ ಹತ್ರ ನಾಲೆಡ್ಜ್ ಇದ್ದರೆ ಎಕ್ಸ್ಪ್ರೆಸ್ ಮಾಡಿಬಿಟ್ಟು ನೀವು ಆರಾಮ ಕಂಪ್ನಿಯಲ್ಲಿ ಕೆಲಸಗಳನ್ನು ಗಿಟ್ಟಿಸ್ಕೋಬೋದು.
ಓಕೆ ಓಕೆ.
ನೆಕ್ಸ್ಟ್ ಕ್ವಶನ್ ಏನು ಅಂದರೆ, ಇವಾಗ ಬೆಂಗಳೂರಿಗೆ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾರೆ. ಡಿಗ್ರಿ ಅಂತಾನೆ ಅಲ್ಲ, ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾರೆ. ಎಸ್ಪೆಷಲಿ MNC ಕಂಪ್ನೀಸ್ನಲ್ಲಿ ಯಾವ ಎಜುಕೇಶನ್ ಮಾಡಿದರೆ ಕೆಲಸ ಸಿಗುತ್ತೆ?
ಆ ಥರ ಏನಿಲ್ಲ, ನೀನು ಯಾವ ಎನಿ ಡಿಗ್ರಿ.
ಓಕೆ
ಈಗ ಮೋಸ್ಟ್ ಆಫ್ the companies ಏನು ಮಾಡ್ತಾ ಇದ್ದಾರೆ ಅಂದರೆ ಆಲ್ಮೋಸ್ಟ್ 15 ಇಯರ್ ಎಜುಕೇಷನ್ ಆಗಿದ್ದರೆ, ಆ 2 plus 2 plus 3, 15 year education ಆಗಿದ್ದರೆ ಖಂಡಿತ ಎಲ್ಲಾದರೂ ಕೆಲಸ ಸಿಗುತ್ತೆ.
ಓಕೆ, ಅಂದರೆ 15 ವರ್ಷ education. Okay okay okay, 10+2+3 or 10+3+2 ಈ ರೀತಿ 15 ವರ್ಷ ಎಜುಕೇಶನ್ ಕಂಪ್ಲೀಟ್ ಮಾಡಿರಬೇಕು.
ಎಸ್.
ಓಕೆ ಶರಣ್, ನೀವು ಹೇಳಿದ ಪ್ರಕಾರ ಎಲ್ಲ ರೀತಿಯ ಪ್ರಿಪ್ರೇಷನ್ ಆದಮೇಲೆ ಕೆಲಸಕ್ಕೆ ಯಾವ ರೀತಿ ಅಪ್ಲೈ ಮಾಡ್ಬೋದು?
ಈಗ ನೋಡಿ, ನೀವು ಫುಲ್ ಪ್ರಿಪೇರ್ ಆದಮೇಲೆ ನಿಮ್ಮದು ರೆಸ್ಯೂಮ್ ಏನಿದೆ ಅದು ಕ್ಲಿಯರಾಗಿ ಎಂಟ್ರಿ ಮಾಡಿ ಎಡಿಟ್ ಮಾಡಾದಮೇಲೆ ನೀವೇನು ಮಾಡಬೇಕು ಅಂದರೆ, ಆನ್ಲೈನಲ್ಲಿ ಸುಮಾರು ವೆಬ್ಸೈಟ್ಗಳಿದೆ, ಕರಿಯರ್ ಬಿಲ್ಡರು, Naukri.com, ಇಂಡೀಡು, ಈ ಥರ ವೆಬ್ಸೈಟ್ಗಳಲ್ಲಿ ನಿಮ್ಮ ರೆಸ್ಯೂಮ್ ಅನ್ನೋದೇನಿದೆ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ ಮೇಲೆ ಏನಾಗುತ್ತೆ ಅಂದರೆ, ಅದನ್ನು ಕಂಪ್ನಿಯವರು ಯಾವ ಕಂಪ್ನಿಗೆ ರಿಕ್ವೈರ್ಮೆಂಟ್ ಇರುತ್ತೆ, ನಿಮ್ಮ ಪ್ರೊಫೈಲ್ ಸೆಟ್ ಆದರೆ ಅವ್ರು ಏನು ಮಾಡ್ತಾರೆ ಅಂದರೆ ನಿಮ್ಮ ಇಮೇಲ್ ಐಡಿಗೆ ಇಮೇಲ್ ಮಾಡ್ತಾರೆ, ಹೈರಿಂಗ್ ಡೇಟ್ನ, ಇಂಟರ್ವ್ಯೂ ಡೇಟ್ನ ಅದೆಲ್ಲ.
ಓಕೆ
ಮತ್ತು ಅದಾದಮೇಲೆ ನಿಮ್ಮ ಮೊಬೈಲ್ನ ನಂಬರ್ ಎಂಟ್ರಿ ಮಾಡಿರ್ತಾರಲ್ವ, ಆ ಮೊಬೈಲ್ ಯಾವತ್ತೂ ಸ್ವಿಚ್ ಆಫ್ ಆಗಬಾರ್ದು. ಆ ಮೊಬೈಲ್ ಸ್ವಿಚ್ ಆನ್ ಇಟ್ಟರೆ ಅವರು ನಿಮ್ಗೆ ಕಾಲ್ ಮಾಡಿಬಿಟ್ಟು ನಿಮಗೆ ಇಂಟರ್ವ್ಯೂನ ಕಾಲಲ್ಲೇ ತೊಗೋಬೋದು ಅಥವಾ ಕಂಪ್ನಿ ಕೂಡ ಬರೋದಕ್ಕೆ ಹೇಳ್ತಾರೆ ನಿಮಗೆ.
ಓಕೆ, ನೀವು ಇವಾಗ ಹೇಳಿದ್ರಿ shine.com, indeed ಮತ್ತು Naukri.com ಅಂತ. ಈ ವೆಬ್ಸೈಟ್ಗಳಲ್ಲಿ ರೆಸ್ಯೂಮ್ನ ಅಪ್ಡೇಟ್ ಮಾಡೋಕ್ಕೆ ಏನಾದರೂ ಕಾಸ್ಟ್ ಇರುತ್ತೋ ಅಥವಾ ಇದು ಫ್ರೀ ಆಫ್ ಕಾಸ್ಟ್ ಆಗಿರುತ್ತಾ?
ಇಲ್ಲ, most of the website free ಇರುತ್ತೆ.
ಓಕೆ
ನೀವು ಯಾವುದೇ ರೀತಿ ಇನ್ವೆಸ್ಟ್ ಕೂಡ ಮಾಡಬೇಕು ಅನ್ನೋ ಹಾಗಿಲ್ಲ.
ಓಕೆ, ಅಂದರೆ ರೆಸ್ಯೂಮ್ನ ಅಪ್ಡೇಟ್ ಮಾಡೋಕ್ಕೆ ಯಾವುದೇ ರೀತಿಯ ದುಡ್ಡು ಇರೋದಿಲ್ಲ, ಇದು ಫ್ರೀ ಆಗಿರುತ್ತೆ.
ಹಾಂ, ಫ್ರೀ ಆಗಿರುತ್ತೆ.
ಓಕೆ ಶರಣ್, ನೀವು ಕೊಟ್ಟಂತ ಈ ಎಲ್ಲ ಮಾಹಿತಿಗೆ ನಮ್ಮ Needs Of Public channel ಇಂದ ಧನ್ಯವಾದಗಳು. ಫ್ರೆಂಡ್ಸ್, ನಾವು ಕೊಟ್ಟಂತ ಈ ಎಲ್ಲ ಮಾಹಿತಿ ನಿಮಗೆ ಉಪಯೋಗ ಆಗ್ಬೋದು ಅನ್ಕೊಂಡಿದ್ದೀನಿ. ನಿಮ್ಗೇನಾದ್ರೂ ಕ್ವಶನ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ನ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಕೆಳಗಡೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ.